ನಾವು ಎಲ್ಲಿದ್ದೇವೆ ಅಲ್ಲೇ ಗೆಲ್ಲಬೇಕು, ಇದ್ದಲ್ಲೇ ಬದುಕಬೇಕು, ಎಲ್ಲ ಕ್ಷೇತ್ರದಲ್ಲೂ ನಮ್ಮವರೇ ಇರಬೇಕು, ಯಾವ ಪಕ್ಷ ಬಂದರೂ ನಮ್ಮ ಪ್ರಾತಿನಿಧ್ಯ ಇರಬೇಕು. ಆಗ ಮಾತ್ರ ಆಶೋತ್ತರ ಈಡೇರಿಸಿಕೊಳ್ಳಲು ಸಾಧ್ಯ. ಸರ್ವಸ್ಪರ್ಶಿ, ಸರ್ವವ್ಯಾಪ್ತಿ ನಮ್ಮ ಹವ್ಯಕ ಸಮುದಾಯವಾಗಬೇಕು ಎಂದು ಶಿರಸಿಯಲ್ಲಿ ಮಾಜಿ ಸಚಿವ ಶಾಸಕ ಶಿವರಾಂ ಹೆಬ್ಬಾರ್ ಹೇಳಿದರು. ನಗರದ ತೋಟಗಾರ ಕಲ್ಯಾಣ ಮಂಟಪದಲ್ಲಿ ನಡೆದ ಸಂಸ್ಕಾರೋತ್ಸವ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದರು. ವ್ಯಕ್ತಿಯ ಬದುಕಿನ ನಡೆ, ನುಡಿ, ಬದುಕಿನ ರೀತಿ ನೀತಿಯಲ್ಲಿ ಸಂಸ್ಕಾರ ಇರಬೇಕು. ಬ್ರಾಹ್ಮಣ ಬಹುಜನ ಪ್ರಿಯ, ಭೋಜನ ಪ್ರಿಯ ಎಂಬುದಲ್ಲ. ಲೋಕ ನಮಸ್ತ ಸುಖಿನೋ ಭವಂತು ಎಂಬ ಧೋರಣೆ ಇದ್ದಿದ್ದು ಹವ್ಯಕ ಸಮುದಾಯದ್ದು. ಈ ಕಾರಣದಿಂದ ಸಣ್ಣ ತಪ್ಪು ಆಗಬಾರದಂತೆ ನೋಡಬೇಕು ಎಂದು ಹೇಳಿದರು. ಹವ್ಯಕ ಮಹಾಸಭೆಯ ಉಪಾಧ್ಯಕ್ಷ ಶ್ರೀಧರ್ ಜಿ ಭಟ್ ಕೆಕ್ಕಾರ್ ಮಾತನಾಡಿ, ಶಿರಸಿ ಸಿದ್ದಾಪುರದಲ್ಲಿ ಹವ್ಯಕ ಭವನ ನಿರ್ಮಾಣ ಕಾರ್ಯಕ್ಕೆ ಯೋಜಿಸಿದ್ದೇವೆ. ಶಿರಸಿಯಲ್ಲಿ ಯೋಗ ಮಂದಿರದ ಆವರಣದಲ್ಲಿ ಕಚೇರಿಯ ಉದ್ಘಾಟನೆಯಾಗುತ್ತಿದೆ ಎಂದು ಹೇಳಿದರು. ಉಪಾಧ್ಯಕ್ಷ ಆರ್ಎಂ ಹೆಗಡೆ ಬಾಳೇಸರ್, ಕಾರ್ಯದರ್ಶಿ ಪ್ರಶಾಂತ್ ಭಟ್ ಮಲವಳ್ಳಿ, ನಿರ್ದೇಶಕ ಶಶಾಂಕ್ ಹೆಗಡೆ ಶೀಗೆಹಳ್ಳಿ, ಡಿಪಿ ಹೆಗಡೆ ಇತರರು ಉಪಸ್ಥಿತರಿದ್ದರು. ದಿವ್ಯಾ ಹೆಗಡೆ, ಪ್ರಸಾದ್ ಹೆಗಡೆ, ವಿನಾಯಕ್ ಹೆಗಡೆ ನಿರ್ವಹಿಸಿದರು. ವಿ ರಾಮಚಂದ್ರ ಭಟ್ ಶಿರಳಗಿ ಕಾರ್ಯಕ್ರಮವನ್ನು ವಂದಿಸಿದರು.
ಕೇವಲ ತಾನು ಇಷ್ಟೇ ಎಂದುಕೊಂಡವನು ನಾನಿಷ್ಟೇ ಅಲ್ಲ ಅಂತ ಯೋಚಿಸಿದರೆ ಸಾಕು. ಇದನ್ನ ಒಂದು ಥಾಟ್ ಎಕ್ಸ್ಪೆರಿಮೆಂಟ್ ತರ ನೀವೇ ಮಾಡಿ, ಪರವಾಗಿಲ್ಲ. ನಾನು ಇಂಥವ್ರ ಮನೆ ಮಗಳು, ಇಂಥ ಮನೆ ಸೊಸೆ, ಇಂಥವಳು, ಇಂಥ ಕೆಲಸ ಮಾಡಿದವಳು, ಇಷ್ಟೇ ಅಲ್ಲ ನಾನು ಅಂತ ಒಂದು ಅರಿವು ಇನ್ನೊಂದು ನೆಲೆಗೆ ನಮ್ಮನ್ನ ಕರೆಸ್ಕೊಂಡು ಹೋಗಿ ನಿಂತು ಬಿಡುತ್ತೆ.
Nudisiri news desk, Sirsi.